Hello friends, ಇವತ್ತಿನ ವ್ಲಾಗಲ್ಲಿ ನಾನು ನಿಮಗೆ ತೋರಿಸ್ತಾ ಇರೋದು ಜಾಮೂನ್ ಯಾವ ರೀತಿ ತಯಾರಿಸ್ತೀವಿ ಅಂತ. ಆದರೆ ಈ ವಿಡಿಯೋ ಸ್ಪೆಷಾಲಿಟಿ ಏನು ಅಂದರೆ, ನಮ್ಮನೆ ಜಾಮೂನ್ ಬಿಗ್ ಸ್ಪೆಷಾಲಿಟಿ ಬಂದು ಯಾವುದೇ ಥರ ready-made ಆಟ, ಟೇಸ್ಟಿಂಗ್ ಪೌಡರ್ನ ನಾವು ಯೂಸ್ ಮಾಡಲ್ಲ. ಇದರಲ್ಲಿ ಏನೆಲ್ಲ ಯೂಸ್ ಮಾಡಿದ್ದೀವಿ, ಎಲ್ಲ ಮನೆಯಲ್ಲಿ ತಯಾರಾಗುವಂಥ ಇಂಗ್ರೀಡಿಯೆಂಟ್. ಏನದೆಲ್ಲ ಯೂಸ್ ಮಾಡಿದ್ದೀವಿ ಅಂತ ನಾನು ಹೇಳ್ತೀನಿ. ಈ ವಿಡಿಯೋನ ಫುಲ್ ಕಂಪ್ಲೀಟ್ ವಿಡಿಯೋ ನೋಡಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಾನು ಮುಂದಿನ ವಿಡಿಯೋನಲ್ಲಿ ನಿಮಗೆ ಇದರಲ್ಲಿ ಏನೇನೆಲ್ಲ ಇಂಗ್ರೀಡಿಯೆಂಟ್ ಯೂಸ್ ಮಾಡಿದ್ದೀವಿ ಅನ್ನೋದನ್ನು ತೋರಿಸ್ತೀನಿ. ಈ ಜಾಮೂನ್ ಬಂದು ಕಂಪ್ಲೀಟ್ಲಿ ಎಷ್ಟು ಸಾಫ್ಟ್, ಸ್ಮೂತ್ ಆ್ಯಂಡ್ ಟೇಸ್ಟಿ ಆಗಿರುತ್ತೆ ಅಂದರೆ, ಈ ಕಂಪ್ಲೀಟ್ ವಿಡಿಯೋ ನೋಡಿ, ನಿಮಗೆ ಜಾಮೂನ್ನ ನೋಡಿದ್ರೆ ಅರ್ಥ ಆಗುತ್ತೆ. ಸೊ ಈ ಹಿಟ್ಟಲ್ಲಿ ಏನೆಲ್ಲ ಯೂಸ್ ಮಾಡಿದ್ದೀವಿ, ಏನೆಲ್ಲ ಹಾಕಿದ್ದೀವಿ, ಇದರಲ್ಲಿ ಎಷ್ಟು ಕ್ವಾಂಟಿಟಿ ಹಾಕಿದ್ದೀವಿ ಅಂತ ಕಂಪ್ಲೀಟ್ ಡೀಟೇಲ್ಸ್ ಹೇಳಬೇಕು ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಜಾಮೂನ್ ಈಕ್ವಲ್ ಆಗಿ ಒಂದೇ ಸೈಜಲ್ಲಿ ಪ್ರಿಪೇರ್ ಆಗಿದೆ. ಇದನ್ನು ಈಗ ಬಾಯ್ಲ್ಡ್ ಆಯಿಲಲ್ಲಿ ಹಾಕಿ ಫ್ರೈ ಮಾಡ್ಕೊತೀವಿ. ವಿತ್ the same colour ಇದು ಫ್ರೈ ಆಗಬೇಕು. ಆ್ಯಂಡ್ then ಇದಾದಮೇಲೆ ಆ್ಯಸ್ ಯೂಶುವಲ್ ಸಕ್ಕರೆ ಪಾಕ. ಸಕ್ಕರೆ ಪಾಕನೂ ಸಹ ನಮ್ಮನೇಲಿ ತುಂಬ ಡಿಫ್ರೆಂಟ್ ಟೇಸ್ಟ್ ಆಗಿರುತ್ತೆ. ಅದಕ್ಕೂ ಕೆಲವರು ಶುಗರ್ ಮತ್ತು ನೀರು ಹಾಕಿ ಬಾಯ್ಲ್ ಮಾಡಿದ್ರೆ ಸಕ್ಕರೆ ಪಾಕ ರೆಡಿ ಅಂತಾರೆ. ಆದರೆ ನಾವಿನ್ನೂ ಕೆಲವೊಂದು ಇಂಗ್ರೀಡಿಯೆಂಟ್ಸ್ನ ಅದಕ್ಕೆ ಬಳಸ್ತೀವಿ, ಅದಿನ್ನೂ ಜಾಸ್ತಿ ಟೇಸ್ಟ್ ಕೊಡುತ್ತೆ. ನಮ್ಮನೆ ಜಾಮೂನು ತಿಂದವರು ಇದುವರೆಗೂ ಚೆನ್ನಾಗಿಲ್ಲ ಅಂತ ಹೇಳ್ದವ್ರು ಇಲ್ಲ. ಆ್ಯಂಡ್ ವೆರಿ ಸ್ಪೆಷಲಿಟಿ ನಮ್ಮನೇದು ಬಂದು, ಫಸ್ಟ್ ಥಿಂಗ್, ಯಾವುದೇ ಥರ ಕೆಮಿಕಲ್ಡ್ ಟೇಸ್ಟಿಂಗ್ ಪೌಡರ್ ಅಥವಾ ready-made ಆಟ ಯಾವುದು ಯೂಸ್ ಮಾಡಲ್ಲ. ಎಲ್ಲನೂ ಹೋಮ್ ಪ್ರಿಪೇರ್ಡ್ ಇಂಗ್ರೀಡಿಯೆಂಟ್. ಆಯಿಲ್ ಬಂದು ಆಯಿಲ್ ಮಾತ್ರ ನಾವು ಹೊರಗಡೆಯಿಂದ ತೊಗೊಂಬರ್ತೀವಿ. ಆ್ಯಂಡ್ ಬೇರೆ ಎಲ್ಲ ಯೂಸ್ ಮಾಡೋದು, ಆಟ ಪ್ರಿಪೇರ್ ಆಗಲಿಕ್ಕೆ ಏನೇನೆಲ್ಲ ಆಗುತ್ತೆ, ಅದನ್ನು ನಾನು ನಿಮಗೆ ಮುಂದಿನ ವೀಡಿಯೋನಲ್ಲಿ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ನಮ್ಮನೆ ಜಾಮೂನ್ಸ್ ಎಷ್ಟು ಕಲರ್ಫುಲ್ ಆಗಿದೆ and it is very tasty. ತಿಂದರೆ ಮತ್ತೆ ತಿನ್ನಬೇಕು ಅಂತ ಅನ್ನಿಸ್ತಾನೆ ಇರುತ್ತೆ. Please subscribe my channel so that I'll share you all the details.